ರೈತರ ಕಡೆ ಬೀಜ ತೆಗೆದುಕೊಂಡು 10 ಗುಂಟೆ ಮಾತ್ರ ಹಾಕೊಂಡಿದ್ದೀವಿ. 10 ಗುಂಟೆಗೆ ಇದು 540 ಕೆಜಿ ಒಂದು ಇಳುವರಿಯನ್ನು ಕೊಟ್ಟಿತ್ತು. ಆ 10 ಗುಂಟೆಯಲ್ಲಿ 10 ಕೆಜಿ ಬೀಜವನ್ನು ಹಾಕಿ 540 ಕೆಜಿ ಇಳುವರಿ ಬಂದ ನಂತರ ಈ ವರ್ಷ ನಾವು ಅದೇ ಬೀಜವನ್ನ 10 ಗುಂಟೆ ಪ್ಲಾಟ್ಗಳನ್ನ 3 ಪ್ಲಾಟ್ಗಳನ್ನ ಮಾಡ್ಕೊಂಡಿದ್ದೀವಿ. 10-10 ಗುಂಟೆ ಬೇರೆ ಬೇರೆ ಪ್ಲಾಟ್ಗಳನ್ನ 3 ಪ್ಲಾಟ್ ಮಾಡ್ಕೊಂಡಿದ್ವಿ. ಅಂದ್ರೆ ಒಂದು ಗುಂಟೆಗೆ 1 ಕಿಲೋದಂತೆ ಬೀಜ ಹಾಕಿದ್ರೆ ಈ ಸಾಲುಗಳನ್ನ ಈ 18 ಇಂಚಿ ಸಾಲು ಸಣ್ಣ ನಮ್ಮ ಕುಬಾಟ ಟ್ರ್ಯಾಕ್ಟರ್ದಿಂದ ಬಿತ್ತಿಗೆ ಮಾಡಿದೆವು. ಸ್ವಲ್ಪ ಬೀಜದ ಬೀಜಕ್ಕೆ ಡಿಸ್ಟೆನ್ಸ್ ಬೀಳುವಂಗ ಮೇಂಟೈನ್ ಮಾಡಿದೆವು.
ನಮಸ್ಕಾರ ವೀಕ್ಷಕರೇ, ನಾನು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ಬರುವಂತ ಈ ಕುರ್ನಿ ಗ್ರಾಮದಲ್ಲಿ ಇದ್ದೀನಿ. ಈ ಕುರ್ನಿ ಗ್ರಾಮದಲ್ಲಿ ಒಬ್ಬರು ವಿಶೇಷವಾದ ರೈತರು ಇದ್ದಾರೆ. ಈ ರೈತರು ಒಂದು ಸೋಯಾಬೀನ್ ಒಂದು ಬೆಳೆ ಬೆಳಿತಾ ಇದ್ದಾರೆ. ಅವರು ಪ್ರತಿ ವರ್ಷ ಒಂದು ಸೋಯಾಬೀನ್ ಬೆಳಿತಾರೆ. ಈ ಸೋಯಾಬೀನ್ ಬಗ್ಗೆ ಒಂದಷ್ಟು ಮಾಹಿತಿ ತಿಳ್ಕೊಂಡು ಮತ್ತು ಅವ್ರ ಪರಿಚಯ ಮಾಡ್ಕೊಂಡು. ನಮಸ್ತೆ ಸರ್.
ನಮಸ್ಕಾರ.
ತಮ್ಮ ಹೆಸರು?
ನಮ್ಮ ಹೆಸರು ಅಡಿಯಪ್ಪ ಶಿವಪ್ಪ ಕಾಚಿ ಅಂತೇಳಿ.
ಹಾಂ.
ಕುರ್ನಿ ಗ್ರಾಮ ನಮ್ದು, ಹುಕ್ಕೇರಿ ತಾಲೂಕು, ಬೆಳಗಾವಿ ಡಿಸ್ಟಿಕ್.
ಸರ್,
ನಾವು ಇಲ್ಲಿ ಸೋಯಾಬೀನನ್ನ ವಿಶೇಷವಾಗಿ ಬೆಳಿತಾ ಇದ್ದೀವಿ. ಪ್ರತಿ ವರ್ಷನೂ ಸೋಯಾಬೀನ ಬೆಳಿತೀವಿ. ಇದೊಂದು ವೆರೈಟಿ ಹೊಸದಂತೇನಿಲ್ಲ, ಇದು ಬಹುಶಃ ಹಳಿ ವೆರೈಟಿನೇ ಇರ್ಬೋದು. ಆದ್ರೆ ವೆರೈಟಿ ಹೆಸರು ನಮ್ಗೆ ಈ ಥರದ ಗುರ್ತಿಲ್ಲ. ಆದ್ರೂ ಸಹ ನಾವು ಪ್ರತಿ ವರ್ಷ ಅದನ್ನ ಮನೆಯಲ್ಲೇ ಬೀಜವನ್ನು ಇಟ್ಕೊಂಡು ಪ್ರತಿ ವರ್ಷ ಬೆಳಿತಾ ಇದ್ದೀವಿ.
ಸರ್, ತಮ್ಮ ಎಷ್ಟು ಎಕರೆ ಐತಿ ಸರ್ ಹುಳಿ?
ಈಗಾಗಲೇ 1 ಎಕರೆ ತನಕ ಈ ವರ್ಷ ಮಾಡ್ಕೊಂಡಿದ್ದೀವಿ.
ಹಾಂ
ಹೋದ ವರ್ಷ ನಾವು ಇದನ್ನ ಫಸ್ಟ್ ಟೈಮ್ 10 ಗುಂಟೆಗೆ ಮಾತ್ರ ಹಾಕೊಂಡಿದ್ವಿ. ನಾವು ಒಬ್ಬರ ಕಡೆ ರೈತರ ಕಡೆ ಬೀಜ ತೆಗೆದುಕೊಂಡು 10 ಗುಂಟೆ ಮಾತ್ರ ಹಾಕೊಂಡಿದ್ವಿ.
ಹಾಂ ಹಾಂ
10 ಗುಂಟೆಗೆ ಇದು 540 ಕೆಜಿ ಒಂದು ಇಳುವರಿಯನ್ನು ಕೊಟ್ಟಿತ್ತು.
ಹ್ಞೂ
ಆ 10 ಗುಂಟೆಯಲ್ಲಿ 10 ಕೆಜಿ ಬೀಜವನ್ನು ಹಾಕಿ 540 ಕೆಜಿ ಇಳುವರಿ ಬಂದ ನಂತರ ಈ ವರ್ಷ ನಾವು ಅದೇ ಬೀಜವನ್ನ 10 ಗುಂಟೆ ಪ್ಲಾಟ್ಗಳನ್ನ 3 ಪ್ಲಾಟ್ಗಳನ್ನ ಮಾಡ್ಕೊಂಡಿದ್ದೀವಿ.
ಹ್ಞೂ
10-10 ಗುಂಟೆ ಬೇರೆ ಬೇರೆ ಪ್ಲಾಟ್ಗಳನ್ನ 3 ಪ್ಲಾಟ್ ಮಾಡ್ಕೊಂಡಿದ್ವಿ. ಮುಂದಿನ ಸಲ ಇದು ಇದೇ ರೀತಿ ಆದ್ರೆ ಇಳುವರಿ ಜರ ಸಿಕ್ಕಿದ್ದಾದ್ರೆ ಕಬ್ಬನ್ನು ಕಡಿಮೆ ಮಾಡಿ ಈ ಸೋಯಾಬೀನನ್ನು ಬೆಳೆದುಕೊಳ್ಬೇಕು ಅನ್ನುವಂಥ ವಿಶೇಷತೆ ಕೊಡ್ಬೇಕು.
ಹ್ಞೂ ಸರ್, ತಾವು ಇಲ್ಲಿ ಬೀಜ ತಂದ್ರೆ ವೆರೈಟಿ ಯಾವ್ದು ಗೊತ್ತಿಲ್ಲ ನಿಮಗೆ? ಒಬ್ಬರ ರೈತರ ಕಡೆಯಿಂದ?
ರೈತರ ಕಡೆಯಿಂದ ಬಂದದ್ರಿ, ಅದು ರೈತರಿಂದ ರೈತರಿಗೆ ಬಂದದ.
ಹಾಂ,
ಅವ್ರನ್ನ ಕೇಳಿದ್ರು ಅವರು ವೆರೈಟಿ ಯಾವ್ದು ಗೊತ್ತಿಲ್ಲ ಅಂತ ಹೇಳಿದ್ರು.
ಅದೇ ಮೂಲೆ ನಮ್ಮ ದೇಶದ ತಳಿನೋ ಅಥವಾ?
ಇಲ್ಲ, ಇದು ನಮ್ಮ ದೇಶೀಯ ತಳಿಯನ್ನ ಇದು ಮೂಲವಾಗಿ. ಇನ್ನು ಸ್ವಲ್ಪ ತಪ್ಪಲದಲ್ಲಿ ಏನಾಗುತ್ತೆ, ಅದು ಈಗ ಅಗ್ರೋದವರು ಸಬ್ಸಿಡಿಯಲ್ಲಿ ಕೊಡುವಂತ ಬೀಜ ತಳಿ ಅದು ಗುಂಡು ತಪ್ಪಲು ಬರುತ್ತೆ.
ಹ್ಞೂ
ಆದ್ರೆ ಇದು ವಿಶೇಷವಾಗಿ ಉದ್ದ ತಪ್ಪಲಲ್ಲಿದೆ.
ಹ್ಞೂ
ಇದರ ವೆರೈಟಿ ನಮ್ಗೆ ಗೊತ್ತಿಲ್ಲ, ಸುಮ್ಮನೆ ಯಾವುದೋ ಒಂದು ವೆರೈಟಿ ಹೇಳೋದು ತಪ್ಪಾಗುತ್ತೆ.
ಹ್ಞೂ
ಅದಕ್ಕಾಗಿ ನಾವು ಬೆಳಿತಾ ಇದ್ದೀವಿ, ಇಳುವರಿ ಚೆನ್ನಾಗಿ ಬರ್ತಾ ಇದೆ.
ಹಾಂ ಹಾಂ
ಒಂದು ಗಿಡದಲ್ಲಿ ನಾವು ಡಿಸ್ಟೆನ್ಸ್ ಅಲ್ಲಿ ಹಾಕ್ತಾ ಇದೀವಿ. 10 ಗುಂಟೆಗೆ 10 ಕೆಜಿ ಬೀಜ ಹಾಕ್ತಾ ಇದೀವಿ.
ಹ್ಞೂ
ಅಂದ್ರೆ ಒಂದು ಗುಂಟೆಗೆ 1 ಕಿಲೋದಂತೆ ಬೀಜ ಹಾಕಿದ್ರೆ ಈ ಸಾಲುಗಳನ್ನ ಈ 18 ಇಂಚಿ ಸಾಲು ಸಣ್ಣ ನಮ್ಮ ಕುಬಾಟ ಟ್ರ್ಯಾಕ್ಟರ್ದಿಂದ ಬಿತ್ತಿಗೆ ಮಾಡಿದೆವು.
ಹ್ಞೂ ಹ್ಞೂ
ಸ್ವಲ್ಪ ಬೀಜದ ಬೀಜಕ್ಕೆ ಡಿಸ್ಟೆನ್ಸ್ ಬೀಳುವಂಗ ಮೇಂಟೈನ್ ಮಾಡಿದೆವು. ಅದು ಇಳುವರಿ ಮಾತ್ರ ಚೆನ್ನಾಗಿ ಕೊಡ್ತದೆ.
ಸರ್, ತಮಗೆ 10 ಗುಂಟೆಗೆ ಎಷ್ಟು ಈ ಸದ್ಯಕ್ಕೆ ನಿಮ್ಮ ಒಂದು ಎಕರೆ ಐತ್ರಿ ಇದು? ಇವ್ರು ಎಷ್ಟು ಬರುವ ಸರ್?
ಹಿಂದಿನ ಸಲ ಬಂದದ ಅದನ್ನೇ ಹೇಳಿನಲ್ರಿ.
ಹಾಂ
ಹಿಂದಿನ ಸಲ ನಮ್ದು 9 ಪಿಶ್ವೆ ಬಂದದ.
ಹಾಂ
ಈಗೇನು ಅಕ್ಕಿ ಪಿಶ್ವೆ ಬರ್ತಾವಲ್ಲ, ಸೊಸೈಟಿ ಒಳಗೆ ಕಾಳು ಕೊಡ್ತಾರೋ, ಅದು ಅಕ್ಕಿ ಪಿಶ್ವೆ 60 ಕೆಜಿ ಬರ್ತದ ಒಂದು ಪಿಶ್ವೆ. ಹೋದ್ ಸಲ ಏನಾಗ್ಯದ, ಒಂದು 9 ಪಿಶ್ವೆ ಕಾಳಾಗ್ಯದ.
ಹ್ಞೂ
9 ಪಿಶ್ವೆ ಅಂದ್ರೆ 540 ಕೆಜಿ ಹೋದ್ ಸಲ ಬಂದಿದ.
ಹ್ಞೂ
ಅದ್ರಾಗಿಂದ ನಾವು 40 ಕೆಜಿ ಮೇಲಿಂದ ಇಟ್ಕೊಂಡು 5 ಕ್ವಿಂಟಲ್ ನಾವು ಹಾಕಿ ಈಗ 40 ಕೆಜಿ ಒಳಗೆ 1 ಎಕರೆಗೆ ಹಾಕಿದೀವಿ ನಾವು.
ಹ್ಞೂ ಹ್ಞೂ
ಇದು ಈ ಸಲ ಎಷ್ಟು ಇಳುವರಿ ಸಿಗುತ್ತೆ ನೋಡ್ಬೇಕು.
ಹ್ಮ್.
ಈಗ ಎಲ್ಲ ಮಾಗಿದೆ, ಬೀಜ ಮಾಗಿ ಬರ್ತಾ ಇದೆ.
ಎಲ್ಲ ಬಂತ.
ಇನ್ನೊಂದು 10 ದಿನದಲ್ಲಿ ಇದು ಕಟಾವಾಗುತ್ತೆ.
ಈಗ ಬೇರೆ ಬೀಜಗಳಿಗೆ ಮತ್ತೆ ಈ ಬೀಜಕ್ಕೆ ಎಷ್ಟು ವ್ಯತ್ಯಾಸ ಇದೆ ಸರ್?
ಅಂದ್ರೆ ಬೇರೆ ಬೀಜಕ್ಕಿಂತ ಒಂದ್ ಸ್ವಲ್ಪ ಫಾಸ್ಟ್ ಆಗಿ ಬರ್ತಾ ಇದೆ ಅದು.
ಹ್ಮ್
85ರಿಂದ 90 ದಿನಕ್ಕೆ ನಮ್ಗೆ ಕಟಾವಿಗೆ ಬರ್ತಾ ಇದೆ.
ಹ್ಮ್
ಮತ್ತು ಇದಕ್ಕೆ ಎಲ್ಲ ಕ್ಲೈಮೇಟ್ಗೂ ಹೊಂದುವಂತ ಬೀಜ ಅದು.
ಹ್ಮ್
ವಿಶೇಷವಾಗಿ ನಾವೀಗ ಮಳೆಗಾಲದಲ್ಲಿ ತೆಗೆದು ಮತ್ತೆ ಮುಂದಿನ ಕಂಟಿನ್ಯೂ ಮಾಡಿ ಈಗ ಹಿಂಗಾರಲ್ಲಿ ಸಹ ಹಾಕಿದ್ರು ಸಹ ಬೆಳೆಯುವಂತ ಒಂದು ವೆರೈಟಿ ಅದು.
ಹ್ಮ್
ಕಾಯಿ ಬಂದಿದೆ, ಮುಂದೆ ಹೊಳ್ಳಿ ಏನು ಹೂವು ಇಲ್ಲ, ಏನೂ ಇಲ್ಲ.
ಹ್ಮ್
ಎಲ್ಲ ಹೊಲದಾಗಿಂದ ಬೀಜ ಒಂದೇ ಟೈಮ್ದಲ್ಲಿ ಬರುತ್ತೆ.
ಹ್ಮ್ ಹ್ಮ್. ಏಕಕಾಲಕ್ಕೆ ಕಾಯಿ.
ಏಕಕಾಲಕ್ಕೆ ಎಲ್ಲ ಬರುತ್ತೆ.
ಹ್ಮ್
ಈಗ ಕೆಲವೊಂದು ಬೀಜಗಳನ್ನ ನಾವು ಹಾಕಿದಾಗ ಏನಾಗ್ತಾ ಇದೆ, ಒಂದು 4 ಗಿಡ ಬರೋದು, ಒಂದ್ 2 ಗಿಡ ಬರಂಗಿಲ್ಲ, ಹಿಂಗ ಆಗ್ತಾ ಇತ್ತು.
ಹ್ಮ್.
ಆದ್ರೆ ಇದೇನಿಲ್ಲ, ಸಂಪೂರ್ಣವಾಗಿ ಏಕಕಾಲಕ್ಕೆ ಇಡೀ ಹೊಲ ಎಲ್ಲ ಏಕಕಾಲಕ್ಕೆ ಬಂದ್ಬಿಡುತ್ತೆ.
ಇದಕ್ಕೇನಾದ್ರು ರೋಗ ಕೀಟದ ಬಾಧೆ ಯಾವ್ದು ಸರ್?
ಇದ್ರೊಳಗೆ ರೋಗದ ಏನು ಬಾಧೆ ಕಂಡು ಬಂದಿಲ್ಲ. ಒಟ್ಟು ಕೀಟ ಬಾಧೆ ಒಂದ್ ಸ್ವಲ್ಪ ಈ ವರ್ಷ ಜಾಸ್ತಿ ಮಳೆ ಆಗೋದ್ರಿಂದ ಕಂಡು ಬಂದಿತ್ತು.
ಹ್ಮ್
ನಾವು ಕೀಟ ಬಾಧೆಗಾಗಿ ಕೊರಾಜಿನನ್ನ ಬಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಮತ್ತು ಅದಕ್ಕಿಂತ ಮುಂಚೆ ಬೀಜನ ಹಾಕಿದ 8 ದಿನದ ನಂತರದಲ್ಲಿ ನಾವು ಇದಕ್ಕೆ 19 19 19 NPK 2 ಸಲ ಕೊಟ್ಟಿದ್ದೀವಿ 10 ದಿನಗಳ ಅಂತರದಲ್ಲಿ.
ಹ್ಮ್ ಹ್ಮ್
ನಂತರ 0 52 34 NPKಯನ್ನ ಅದು 10 ದಿನಗಳ ಅಂತರದಲ್ಲಿ 2 ಸಲ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಕೊನೆಯದಾಗಿ ಈ 80 ದಿನಗಳಾದ ನಂತರ ಲಾಸ್ಟ್ ಡೋಸ್ ಅಂತ ಹೇಳಿ ನಾವು 0 0 ಪನ್ನಾಸನ್ನ ಸ್ಪ್ರೇ ಮಾಡಿದ್ವಿ.
ಹ್ಮ್ ಹ್ಮ್. ಈ ಹಾಕಿದ ನೀವು ಬೀಜ ಬಿತ್ತಿದ ನಂತರ ಇದು ಎಷ್ಟು ದಿವಸಕ್ಕೆ ಕಾಯಿ ಹಿಡಿಯುವಂತ ಇದೈತಿ?
ಇದು ಬೀಜನ ಹಾಕಿದ ನಂತರ ಕರೆಕ್ಟ್ ಸರಿಯಾಗಿ ಒಂದು ತಿಂಗಳಿಗೆ ಅಂದ್ರೆ 30 ದಿನಕ್ಕೆ ಹೂವು ಬರುತ್ತೆ.
ಹ್ಮ್
30 ದಿನಕ್ಕೆ ಹೂವು ಬಂದು ನಂತರ ಮುಂದೆ ಎರಡನೇ ತಿಂಗಳು ಅಂದ್ರೆ 60 ದಿನಕ್ಕೆ ಸಂಪೂರ್ಣವಾಗಿ ಎಲ್ಲ ಗಿಡದ ಕಾಯಿ ಆಗಿರುತ್ತೆ.
ಹ್ಮ್ ಹ್ಮ್
ಮುಂದೆ ಸಂಪೂರ್ಣವಾಗಿ ಅದು ಕಾಳು ತುಂಬಿ ಆ ಕಾಳದಲ್ಲಿ ಹಿಟ್ಟು ತುಂಬಿ ಪೂರ್ಣವಾಗಿ ಮಾಗಿ ಬರ್ಲಿಕ್ಕೆ 90 ದಿನ.
ಹ್ಮ್ ಹ್ಮ್
ಆ 90 ದಿನಕ್ಕೆ ಸರಿಯಾಗಿ ಈಗಾಗಲೇ ಇದನ್ನ ನಾವು ಮೇ 26ನೇ ತಾರೀಕು ಹಾಕಿದ್ದೀವಿ.
ಹ್ಮ್
ಈ ಬರುವಂತ ಮೇ 26ಕ್ಕೆ ಇದು ಮೇದಿಂದ ಜೂನ್ ಜುಲೈ ಆಗಸ್ಟ್ 26ಕ್ಕೆ 90 ದಿನ ಮುಕ್ತಾಯ ಆಗತ್ತೆ.
ಹ್ಮ್. 3 ತಿಂಗಳು. ಹ್ಮ್ ಹ್ಮ್
ಈಗಿನ್ನೂ 90 ದಿನ ಮುಕ್ತಾಯ ಆಗ್ಲಿಕ್ಕೆ 8-9 ದಿನ ಅದ.
ಹ್ಮ್ ಹ್ಮ್
8-9 ದಿನದಲ್ಲಿ ಬಹುಶಃ ಇದೆಲ್ಲ ತಪ್ಪಲು ಉಳ್ಳಬಹುದು ಅಂತ ನಮ್ಮ ಅನಿಸಿಕೆ.
ಹ್ಮ್
ಏನಾಗ್ತದೆ, ಈ ವರ್ಷ ಸ್ವಲ್ಪ ಜಾಸ್ತಿ ಮಳೆ ಇರೋದ್ರಿಂದ ಸ್ವಲ್ಪ ತಪ್ಪಲು ಉಳ್ಳಲಿಕ್ಕೆ ಒಂದ್ ಸ್ವಲ್ಪ ಲೇಟ್ ಆಗ್ತದೆ.
ಹ್ಮ್.
ಆದ್ರೆ ಆಕ್ಚುಲಿ 90 ದಿನಕ್ಕೆ ಇದು ತಪ್ಪಲೆಲ್ಲ ಉಳುತ್ತೆ.
ಓಕೆ. ಈ ಸೋಯಾಬೀನ್ ಬೆಳೆ ಮಾಡೋದ್ರಿಂದ ಲಾಭದಾಯಕ ಐತೆ ಅಥವಾ ಏನ ನಷ್ಟ ಅದು ಏನ ಆಲ್ಮೋಸ್ಟ್ ಏನ ಪ್ರಾಬ್ಲಮ್?
ಇಲ್ಲ, ಸೋಯಾಬೀನ್ ಬೆಳೆಯಲ್ಲಿ ಏನು ನಷ್ಟ ಇಲ್ಲ.
ಹ್ಮ್
ಯಾಕಂದ್ರೆ ನಾವು ಪ್ರತಿ ವರ್ಷ ಕಬ್ಬನ್ನು ಬೆಳೆದ್ರೆ ಕಬ್ಬಿನ ಅಲ್ಲಿ ದೊಣ್ಣೆ ಹುಳದ ಬಾಧೆ ಕಾಡ್ತಾ ಇದೆ.
ಹ್ಮ್
ಆ ದೊಣ್ಣೆ ಹುಳದ ಬಾಧೆ ಹೋಗ್ಬೇಕಾತನ ಒಂದ್ ವರ್ಷ ಏಕದಳ, ಒಂದ್ ವರ್ಷ ದ್ವಿದಳ ಬೆಳೆಯೋದು ಅತ್ಯುತ್ತಮ.
ಹ್ಮ್
ಈ ವರ್ಷ ಈಗ ಇದನ್ನ ನಾವು ಸೋಯಾಬೀನ್ ತಕೊಂಡ್ಮೇಲೆ ಒಂದ್ ಪೀಕ್ ಮತ್ತೆ ಗೊಂಜಾಳ ತಕೋಬಹುದು.
ಹ್ಮ್
ಮೆಕ್ಕೆಜೋಳ ಅಂತ ತೆಗೆದುಕೊಂಡ ನಂತರ ಮತ್ತೆ ನಾವು ಏಪ್ರಿಲ್ ಮೇದಲ್ಲಿ ಕಬ್ಬು ಹಚ್ಚಿದ್ರು ಸಹ, ಇದರಲ್ಲಿ ಫೆಬ್ರವರಿ ಮಾರ್ಚ್ ಕಬ್ಬು ಹಚ್ಚಿದ್ರು ಸಹ ನವೆಂಬರ್ಗೆ ಡಿಸೆಂಬರ್ ಕಬ್ಬು ಕಟಾವಾಗಿ ಹೋಗ್ಲಿಕ್ಕೆ ಕಬ್ಬು ಸಹ ಬರುತ್ತೆ.
ಹ್ಮ್ ಹ್ಮ್
ಒಂದ್ ಸ್ವಲ್ಪ ಬೆಳೆಗಳಲ್ಲಿ ನಾವು ಬದಲಾವಣೆ ಮಾಡ್ಕೊಂಡ್ರೆ ಭೂಮಿಗೂ ಒಳ್ಳೇದು ಮತ್ತು ನಮ್ಮ ಇಳುವರಿಗೂ ಒಳ್ಳೇದಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಈ ತಾವು ಸೋಯಾಬೀನ್ ಈ ಬಿತ್ತೋ ಟೈಮಲ್ಲಿ ಅಥವಾ ಪೂರ್ವ ಭೂಮಿ ಯಾವ ಥರ ತಯಾರು ಮಾಡ್ಕೊಂಡಿರ್ತೀರಿ?
ಭೂಮಿ ನಾವು 2 ಸಲ ಇದನ್ನ ರೆಂಟೆ ಹೊಡೆದಿದ್ವಿ. 2 ಸಲ ರೆಂಟೆ ಹಾಕಿ ಆಮೇಲೆ ನಾವು ಗೊಬ್ಬರ ಒಂದ್ ಸ್ವಲ್ಪ ಕಡಿಮೆ ಹಾಕಿದ್ವಿ. ಅದಕ್ಕಾಗಿ ಇದು ನಮ್ಮ ಫ್ಯಾಕ್ಟ್ರಿಯಿಂದ ನೀರು ಸಿಗುತ್ತೆ, ಅದು ಮಳ್ಳಿ ನೀರು ಅಂತ ಕರೀತಾರೆ. ಅದನ್ನ ಈ ಒಂದು 10 ಗುಂಟೆಗೆ ಒಂದೊಂದು ಡಬ್ಬಿ ಬಿಟ್ಕೊಂಡಿದ್ವಿ. ಆ ನೀರನ್ನು ಬಿಟ್ಟು ನಂತರ ಮತ್ತೆ ರೂಟರ್ ಅದ ಹೊಡೆದು ಮೊದಲ ಏನೋ ನಮ್ದು ಈ ವರ್ಷ ರೋಹಿಣಿ ಮಳೆ ಆಯ್ತಲ್ಲ, ರೋಹಿಣಿ ಮಳೆಗೆ ನಾವು ಬಿತ್ತನೆ ಮಾಡಿದ್ವಿ.
ಈ ನಿಮ್ಮ ಊರಲ್ಲಿ ಈಗ ಈ ತಳಿ ಹಾಕಿದ್ರೆ ನೀವು ಒಬ್ಬರೇ ಇದ್ರೆ ಮತ್ತೆ ಯಾರು ಹಾಕಿದವ್ರು ಯಾರು?
ಈ ತಳಿ ಹಾಕಿದವ್ರು ಮತ್ತೆ ಬೇರೆ ಬೇರೆ ಇದಾರೆ. ಒಂದು 2-3 ಜನ ರೈತರು ನಾವು ಮಾತಾಡ್ಕೊಂಡು ಇದೇ ಬೀಜ ಹಾಕಬೇಕು ಈ ಸಲ ಅಂತೇಳಿ ಅದನ್ನೇ ಬೀಜ ಹಾಕಿದ್ದೀವಿ.
ಈ ರೈತರಿಗೆ ಕೊಡುವಂತ ವ್ಯವಸ್ಥೆ ಏನ್ ಮಾಡಿದ್ರಿ ನೀವು ಬೀಜ?
ಇಲ್ಲ, ನಮ್ಗೆ ಯಾರಾದ್ರೂ ರೈತರ ಮುಂದಿನ ವರ್ಷಕ್ಕೆ ನಮ್ಗೆ ಇದೇ ಬೀಜ ಕೊಡ್ತೀರಪ್ಪ ಇಟ್ಕೋರಿ ಅಂತಂದ್ರ ನಾವು ಅವ್ರು ಏನ್ ಹೇಳ್ತಾರ ಅಷ್ಟು ಬೀಜ ಇಟ್ಕೋತೀವಿ.
ಮುಂಚಿತವಾಗಿ ನಿಮ್ಗೆ ತಿಳಿಸ್ಬೇಕು.
ಮುಂಚಿತವಾಗಿ ನಮ್ಗೆ ತಿಳಿಸ್ಬೇಕು. ಅವ್ರದೊಂದೆರಡು ತಿಳಿಸಿದ್ರೆ ನಮ್ಗೆ ಇದೇ ಬೀಜ ಕೊಡೋರು ಇಟ್ಕೊಳ್ರಿ ಅಂತಂದ್ರೆ ನಾವು ಎಷ್ಟು ಬೇಕು ಅವ್ರಿಗೆ ಅಷ್ಟು ಇಟ್ಕೊಳ್ತೀವಿ.
ಈಗ ಹಿಂದಿನ ವರ್ಷ ನೀವು ಒಂದು 10 ಗುಂಟೆ ಒಂದಷ್ಟು ಇಳುವರಿ ತೆಗೆದಿದ್ರಿ. ಆ ಬೇರೆ ರೈತರು ಸೋಯಾಬೀನ್ ಹಾಕಿರ್ತಾರೆ, ಆ ತಳಿ ಬೇರೆ ಇರುತ್ತೆ.
ಹೌದು.
ಅದಕ್ಕೆ ಎಷ್ಟು ಇಳುವರಿ ಹೊಣಿತದೆ?
ಇಲ್ಲ, ಅವರು ಬೇರೆದವರು ಅಂದ್ರೆ ನಾವ್ ಈಗ ಹೋದ ವರ್ಷದನ್ನ ನಾವು ಪ್ರಾಕ್ಟಿಕಲ್ ಆಗಿ ಮಾಡ್ಲಿಕ್ಕೆ ಅಂತ ಹೇಳಿ 10 ಗುಂಟೆ ಮಾತ್ರ ಹಾಕೊಂಡಿದ್ವಿ. ಬೇರೆ ಹೊಲಗಳಿಗೆ ಯೂಸ್ ಮಾಡಿ ಅವರು 4-5 ಪಿಶ್ವೆ ಆಗಿದಾವ 10 ಗುಂಟೆಯಲ್ಲಿ. 10 ಗುಂಟೆಯಲ್ಲಿ ಅವು ಅಕ್ಕಿ ಪಿಶ್ವೆ 4-5 ಪಿಶ್ವೆ ಅಂದ್ರೆ ನಮ್ದು 60 ಕೆಜಿ ತೆಗೆದ್ರು ಸಹ 200 250 ಕ್ವಿಂಟಲ್ವರೆಗೆ ಅವ್ರದ್ದು ಬಂದದ. ಇದು ನಮ್ಗೆ 5 ಕ್ವಿಂಟಲ್ವರೆಗೆ ಇಳುವರಿ ಸಿಕ್ಕದ.
10 ಗುಂಟೆದಲ್ಲಿ.
10 ಗುಂಟೆ.
ಅದು ಅದಕ್ಕಿಂತ ಜಾಸ್ತಿ ಇಳುವರಿ ಅಂತ ಕೊಡುವಂತ ಬೀಜ.
ಇಳುವರಿಯನ್ನು ಕೊಡ್ತಾ ಇದ್ವಿ.
ಇದಕ್ಕೇನ ಬೀಜೋಪಚಾರದ ಮಾಡಿ ಏನ್ ಹಾಕಿ ಬಿತ್ತೋ ಟೈಮ್ದಾಗ ಏನ ಮಾಡಿದ್ರೆ?
ಏನ್ ಬೀಜೋಪಚಾರ ಮಾಡಿಲ್ರಿ ನಾವು. ಈ ಸಲ ಬೇಸಿಗೆ ಒಳಗೆ ಈಗ ರಾಶಿ ಮಾಡುವೊಳಗೆ ಏನ್ ಅದನ್ನ ರಾಶಿ ಮಾಡಿದ್ವಿ. ರಾಶಿ ಮಾಡಿದ ತಕ್ಷಣ ಮಿಷನ್ದಲ್ಲಿ ರಾಶಿ ಮಾಡಿದ್ವಿ ನಾವು. ಇದೇನ್ ಬಡದು ತೆಗೆದಿಲ್ಲ, ಏನ್ ರೋಡಿಗೆ ಹಾಕಿಲ್ಲ. ರಾಶಿ ಮಾಡೋ ಮಿಷನ್ದಲ್ಲಿ ರಾಶಿ ಮಾಡಿ ನಂತರ ಒಂದ್ 8ರಿಂದ 10 ದಿನ ಈ ಬೀಜಕ್ಕೆ ಇಟ್ಕೊಳ್ಳೋ ಬೀಜನ ಎಕ್ಸ್ಟ್ರಾ ಬಿಸಿಲಿಗೆ ಒಣಗಿಸಿದ್ದೇವೆ. ಒಣಗಿಸಿ ಆಮೇಲೆ ಇಟ್ಕೊಂಡ್ಬಿಟ್ಟಿದ್ದೀವಿ. ಅದಕ್ಕೇನು ಬೀಜೋಪಚಾರ ನಾವು ಮಾಡಿಲ್ಲ. ಆದ್ರೂ ಸಹ ಅದು ಇಳುವರಿ ಸಖತ್ತಾಗಿ ಬಂದಿದೆ ಈ ಸಲ.
ಈಗ ತಮ್ಮದ ಹುಕ್ಕೇರಿ ಟೈಮ್ ಸ್ವಲ್ಪ ಬಿಸಿಲು ವಾತಾವರಣ ಜಾಸ್ತಿ ಅದ್ರಿ. ಈ ನಮ್ಮ ಮಲ್ನಾಡ್ ಸೈಡ್ ಈ ಬೀಜ ಹಾಕಿರೋ ಆ ರೈತರಿಗೆ ಇಷ್ಟು ಇಳುವರಿ ಕೊಡೋ ಸಾಧ್ಯತೆ ಐತೇನ್ರಿ?
ಅಲ್ಲ, ಮಲೆನಾಡಲ್ಲಿ ಮಳೆ, ಇದು ಸೋಯಾಬೀನ್ ಅನ್ನೋದು ಮಳೆ ಬೀಜ, ಮಳೆಯಲ್ಲಿ ಬರುವಂತ ಒಂದು ಸೋಯಾಬೀನ್ ಅದು.
ಅಲ್ಲ, ಜಾಸ್ತಿ ಮಳೆ ಆದ್ರೆ ಕೊಳೆಯುವಂತ ಪರಿಸ್ಥಿತಿ ಬರ್ತೈತಿ.
ಜಾಸ್ತಿ ಮಳೆ ಆದ್ರೆ ನೀರ್ ನಿಲ್ಲುವಂತ ಪ್ರದೇಶದಲ್ಲಿ ಕೊಳಿಬಹುದು, ಕೊಳೆ ರೋಗ ಬರುತ್ತೆ. ನೀರ್ ನಿತ್ರ ಅದು ಇನ್ನೂ ಕಾಯಿ ಹಿಡಿಕಿಂತ ಮುಂಚೆದಲ್ಲಿ ಹಣ್ಣಾಗಿ ಹೋಗುವಂತ ಪರಿಸ್ಥಿತಿ ಇರುತ್ತೆ.
ಜಲ ಪರಿಸ್ಥಿತಿ ಜಾಸ್ತಿ ಬರುವಂತ.
ಆದ್ರೆ ನಮಗಿದೇನದ ನೀರ್ ಜಾರಿ ಹೋಗುವಂತ ಮಣ್ಣಿದೆ. ಇಲ್ಲಿ ನೀರು ಎಷ್ಟೇ ಮಳೆ ಆದ್ರೂ ಸಹ ನೀರು ನಮ್ದು ಭೂಮಿ ಹಿಂಗ ಸಾಗಿರೋದ್ರಿಂದ ನೀರ್ ಕೆಳಗಡೆ ಹೋಗಿಬಿಡುತ್ತೆ.
ಈ ಸೋಯಾಬೀನ್ ಸಾಕಷ್ಟು ವೆರೈಟಿಗಳು ಬಂದವ್ರಿ. ಸಾಕಷ್ಟು ಈ ತರ ವೆರೈಟಿ ನಿಮ್ಗೆ ಮೊದಲು ಸಿಕ್ಕಿತ್ತ ಅಥವಾ ಇದು ಫಸ್ಟ್ ನಿಮ್ಗೆ ಯಾವ್ದು?
ಇಲ್ಲ, ಈ ತರ ವೆರೈಟಿ ನಾವು ಮೊದ್ಲು ಯಾವಾಗ ಸಿಕ್ಕಿಲ್ಲ. ನಾವು ಮುಂಚೆ ಬೇರೆ ಬೇರೆ ಅಂಗಡಿಯಿಂದ ತಂದು ಹಾಕಿದ್ದೀವಿ ಮತ್ತು ಸಬ್ಸಿಡಿ ಒಳಗೆ ಏನ್ ನಮ್ಮ ರೈತರಿಗೆ ಸಿಗ್ತದೆ ಅದನ್ನು ತಂದು ಹಾಕಿದ್ದೀವಿ. ಆದ್ರೂ ಇದೊಂದು ವೆರೈಟಿ ಅದ್ರ ಹೆಸರು ನಮ್ಗೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಗೊತ್ತಾದ್ರೆ ಅವ್ರು ಕೊಟ್ಟಂತ ರೈತರನ್ನು ಕೇಳಿದಿವಿ ನಾವು, ಅವರಿಗೂ ಅದು ಗೊತ್ತಿಲ್ಲ ಅಂತ ಹೇಳಿ ಅವರಿಂದ ತಲೆಯಿಂದ ತಲೆಗೆ ಬಂದದಂತದ್ದು ಅದು.
ಹ್ಮ್ ಹ್ಮ್
ಒಬ್ರಿಂದ ಒಬ್ರಿಗೆ ಹಂಗೆ ಬದಲಾವಣೆ ಆಗ್ತಾ ಬಂದಿದೆ. ಇದು ವೆರೈಟಿ ಚಲೋ ಇದೆ ಅಂತ ನಮ್ಗೆ ಅನಿಸ್ತಾ ಇದೆ.
ಈ ಮೊದಲು ನೀವು ಬೇರೆ ಬೇರೆ ವೆರೈಟಿ ಒಂದು ಸೋಯಾಬೀನ್ ಹಾಕಿದ್ರಿ. ಅದಕ್ಕೆ ನಿಮ್ಗೆ ಇಳುವರಿ ಬದಲಾವಣೆ.
ಇಳುವರಿಯಲ್ಲಿ ಬದಲಾವಣೆ ಆಗಿದೆ. ನಾವು ಮೊದಲು ಹಾಕಿದ ಬೀಜಕ್ಕೂ ಈ ಬೀಜಕ್ಕೂ ಇಳುವರಿಯಲ್ಲಿ ಬದಲಾವಣೆ ಆಗಿದೆ.
ಹಾ ಹಾ
ಅದಕ್ಕಿಂತ ಇದು ದುಪ್ಪಟ್ಟು ಇಳುವರಿ ಕೊಡ್ತಾ ಇದೆ. ಮತ್ತೆ ಹಾಕುವಾಗ ನಾವು ಅದನ್ನ ಬೀಜ ಹಾಕ್ಬೇಕಾದ್ರೆ ಏನ್ ಮಾಡ್ತೀವಿ, ಹತ್ತಿರ ಹತ್ತಿರ ಹಾಕ್ಬೇಕಾಗುತ್ತೆ. 1 ಇಂಚ್ ಅಥವಾ 2 ಇಂಚ್ ಅಲ್ಲಿ ಡಿಸ್ಟೆನ್ಸ್ ಅಲ್ಲಿ ಕಾಳು ಬೀಳ್ಬೇಕಂತ. ಇದನ್ನ ನಾವಿಲ್ಲ, ಇದನ್ನ ನಾವು ಡಿಸ್ಟೆನ್ಸ್ ಅಲ್ಲಿ ಹಾಕಿದೀವಿ. ಒಂದ್ ಚೋಟಿಗೆ 2 ಕಾಳು ಬಿದ್ರೂ ನಡೆಯುತ್ತೆ, ಅಥವಾ ಒಂದ್ ಗೇಣಿಗೆ 2 ಕಾಳು 3 ಕಾಳು ಬಿದ್ರೂ ಆ ರೀತಿಯಲ್ಲಿ ನಾವು ಬಿತ್ತಿದೀವಿ ಇದನ್ನ.
ಬಿತ್ತಿದ ನಂತರ ಫಸ್ಟ್ನೇ ಬಿತ್ತಿ ಹೇಗಿರ್ತೈತ್ರಿ? ಒಂದ್ 10,000 15,000 ಒಂದ್ 20,000 ಒಂದ್ ಮಳಿ ಕೊಡದ ನಂತರ ಅದಕ್ಕ ಕೊಟ್ಟಿಗೆ ಗೊಬ್ಬರ ಹಾಕ್ಬೇಕು ಅಥವಾ ರಾಸಾಯನಿಕ ಗೊಬ್ಬರ ಹಾಕ್ಬೇಕು? ಜಾಸ್ತಿ ಇಳುವರಿ ಅಂದ್ರೆ ಈಗ ರಾಸಾಯನಿಕ ಹಾಕಿಕ್ಕೆಲ್ಲ ಭೂಮಿ ಎಲ್ಲ ಕೆಟ್ಟು ಬಿಟ್ಟಿದೆ. ಈಗ ನಾವು ರೈತರಾದಂತವ್ರಿಗೆ ರಾಸಾಯನಿಕ ಬಿಟ್ಟು ಒಂದ್ ಕೊಟ್ಟಿಗೆ ಗೊಬ್ಬರ ಹಾಕೋದ್ರೆ, ಒಂದ್ ಸಾವಯವ ಕೃಷಿ ಮಾಡೋದು, ಅದಕ್ಕೆ ನೀವು ಹೆಚ್ಚಿನ ಮಹತ್ವ ಏನ್ ಕೊಡಾಕತ್ತೀರಿ?
ನಾವು ಮುಂಚೆ ಇದಕ್ಕ ಕೊಟ್ಟಿಗೆ ಗೊಬ್ಬರನ ಹಾಕಿದ್ದೀವಿ ರೀ. ಕೊಟ್ಟಿಗೆ ಗೊಬ್ಬರ ಹಾಕಿ ಬೇಸಿಗೆ ಒಳಗ ಮಾಗಿ ಉಳುಮೆ ಮಾಡಿ ಭೂಮಿಯನ್ನು ಬಿಸಿಲಿಗೆ ಬಿಟ್ಟಿದ್ವಿ. ನಂತರ ಬಿಸಿಲಿಗೆ ಬಿಟ್ಟ ನಂತರ ಬಿತ್ತೋ ಸಮಯದಲ್ಲಿ ಬೀಜದ ಜೊತೆಯಲ್ಲಿ ಈ 20-20-0-13 ಈ ಒಂದು ರಾಸಾಯನಿಕವನ್ನು ಹಾಕಿ ನಾವು ಬಿತ್ತಿಗೆ ಮಾಡಿದ್ದೀವಿ. ನಂತರದಲ್ಲಿ ಇದು ಒಂದು 15 ದಿನಕ್ಕೆ ಬೀಜ ನಾಟಿ ಬಂದು ಒಂದು 15 ದಿನಕ್ಕೆ ಮೊದಲು ಸ್ಪ್ರೇ ಅಂತೇಳಿ ನಾವು 19-19 ಕೊಟ್ಟಿದ್ದೀವಿ. ಅದೇ ನಂತರ 25ನೇ ದಿನಕ್ಕೆ ಮತ್ತೆ 19-19 ಸ್ಪ್ರೇ ಅನ್ನು ಕೊಟ್ಟಿದ್ದೀವಿ. ನಂತರ 35ನೇ ದಿನಕ್ಕೆ ಒಂದು ಸ್ವಲ್ಪ ಕೊರಾಜಿನು ಮತ್ತು 0-52-34 ಅದೊಂದು ಸ್ಪ್ರೇ ಕೊಟ್ಟಿದ್ದೀವಿ. ಮತ್ತೆ 45ನೇ ದಿನಕ್ಕೆ 0-52-34. ಮತ್ತು ಆ ಸಲ ಏನು ನಾವು ಅದನ್ನ ಕೊರಾಜೆನ್ ಮಿಕ್ಸ್ ಮಾಡಿಲ್ಲ, ಕೀಡಿ ನಮ್ದು ಬಾಧೆ ಕಾಡಿಲ್ಲ ಈ ಸಲ ಜಾಸ್ತಿ. ನಂತರ ಈಗ ಲಾಸ್ಟ್ 80 ದಿನ ಹತ್ರ ಬಂದ ತಕ್ಷಣ ನಾವು 0-0 ಪನ್ನಾಸ ಕೊಟ್ಟಿದೀವಿ. ಅದರಿಂದ ಕಾಳು ಉಬ್ಬತ್ತೆ ಅಂತ ಹೇಳ್ತಾರೆ, ಅದಕ್ಕಾಗಿ 0-0 ಪನ್ನಾಸ ಕೊಟ್ಟಿದ್ದೀವಿ.
ಈ ತಮ್ಗೀಗ ಇನ್ನೊಂದ್ ತಿಂಗಳು ಇದು ಕಟಾಗಿ ಬರ್ತೈತ್ರಿ?
ಇನ್ ತಿಂಗಳ ಇಲ್ರಿ, ಒಂದ್ 10 ದಿನದಲ್ಲಿ
15 ದಿವಸ. ಇದು ಸೋಯಾಬೀನ್ ತೆಗೆದು ಮತ್ತೆ ಇದಕ್ಕೆ ಏನ್ ಮಾಡ್ತಾರೆ ಕ್ರಾಪ್?
ಇದಕ್ಕ ಸೋಯಾಬೀನ್ ತೆಗೆದು, ಯಾಕಂದ್ರೆ ಇನ್ನೂ ಆಜು ಬಾಜು ನಾವು ನೋಡಿದ್ರೆ ಎಲ್ಲಾರು ಸೋಯಾಬೀನ್ ಹಚ್ಚಿಗೆ ಕಾಣ್ತಾ ಇದ್ದೇವೆ. ಮತ್ತೆ ನಾವು ಸೋಯಾಬೀನ್ ತೆಗೆದು ಮತ್ತೆ ಸೋಯಾಬೀನ್ ಹಾಕಿದ್ರೆ ಬರ್ಬೋದು ಅನ್ನೋದ್ ಹೇಳಿ ಒಂದು ಹೊಸ ಪ್ರಯತ್ನ ಈ ವರ್ಷ ಮಾಡ್ತಾ ಇದ್ದೀವಿ.
ಇಷ್ಟೊತ್ತೊಂದು ಸೋಯಾಬೀನ್ ಬಗ್ಗೆ ಒಂದು ಒಳ್ಳೆ ಮಾಹಿತಿ ಕೊಟ್ರಿ, ತಮ್ಮ ಧನ್ಯವಾದ.
ನಮಸ್ಕಾರ.